ಈ ಸಮಯದ್ದು ಹೇಳಿದ್ರಲ್ಲ, ಇದು ಸಂಗೀತದಲ್ಲಿ ಇರುವ ಥರದ ವರ್ಗೀಕರಣವೇ.
ಹ್ಞೂ ಹ್ಞೂ ಹೌದು ಹೌದು ಮಾತು
ಮಾರ್ನಿಂಗ್ ರಾಗ ಬೇರೆ, ಮಧ್ಯಾಹ್ನದ, ಸಂಜೆ ಬೇರೆ, ರಾತ್ರಿದು, ಧ್ವನಿಗೆ ಸಂಬಂಧಪಟ್ಟದ್ದೇ.
ಹ್ಞೂ
ಈ ಹೀಗೆ ಬೇರೆ ಅಂದರೆ ಬೆಳಗಿನ ಕಾರ್ಯಕ್ರಮಕ್ಕೆ ಮಾತಾಡುವಾಗ ಇರುವ ಧ್ವನಿಯ ಏರಿಳಿತಕ್ಕೂ ರಾತ್ರಿ ಮಾತಾಡುವ, ನಾನು ಸುಮ್ಮನೆ ಉದಾಹರಣೆ ಹೇಳ್ತಾ ಇರೋದು, ರಾತ್ರಿ ಮಾತಾಡುವ ಧ್ವನಿಯ ಏರಿಳಿತಕ್ಕೂ ವ್ಯತ್ಯಾಸ ಇರ್ತದೆ.
ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ ದೇವು ಅವರೇ. ಅನೇಕರಿಗೆ ಈ ಸೂಕ್ಷ್ಮ ಇತ್ತೀಚೆಗೆ ಗೊತ್ತಾಗಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಹೌದು, ಇರುತ್ತೆ, ಇರಬೇಕು ಅಂತ ನಾನು ನಿರೀಕ್ಷೆ ಮಾಡ್ತೀನಿ.
But because it's mood connected ಮತ್ತು ಇದು ಆಲ್ರೆಡಿ ನೀವು ಹೇಳ್ದಂಗೆ ಇದೊಂದು ಕ್ರಿಯೇಟಿವ್ ಆದ ಪ್ರಾಸೆಸ್ ಅದ, ಅದು ಸೃಷ್ಟಿಕ್ರಿಯೆ ನಡೀತಾ ಇರ್ತದೆ ಅಲ್ಲಿ.
ಎಕ್ಸಾಕ್ಟ್ಲಿ, ಹೌದು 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 ಹೌದು
ಆ್ಯಕ್ಚುಲಿ ಬರೀ ಮಾತಾಡ್ತಾ ಇರಲ್ಲ ನಾವು ಅಲ್ಲಿ ಮಾತಾಡುವಾಗ ಒಂದು ಸೃಜನಶೀಲವಾದ ಸೃಷ್ಟಿಕ್ರಿಯೆ ನಡೀತಾ ಇರ್ತದೆ.
ಹೌದು
ಹಾಗಾಗಿ ಒಬ್ಬ ಸಂಗೀತಗಾರ, ಹಿಂದೂಸ್ತಾನಿಯವನೋ ಕರ್ನಾಟಕದವನೋ ಬೇರೆ ಯಾರೋ ಒಬ್ಬ ಹಾಡುಗಾರ, ಸಂಗೀತಗಾರ, ಹೇಗೆ ಕಾಲಕ್ಕೆ ತಕ್ಕ ಹಾಗೆ ಆಡಿಯನ್ಸ್ಗೆ ಮಾತ್ರ ಅಲ್ಲ, ಕಾಲಕ್ಕೆ ತಕ್ಕಂಗೆ ಹೇಗೆ ತನ್ನ ರಾಗಗಳ ಚಾಯ್ಸ್ ಮಾಡಿದಾರೋ ಅದರದ್ದು ಹಾಗೇನೆ ದನಿಯ ಏರಿಳಿತಗಳನ್ನು ಕೂಡ ಮಾಡಬೇಕಾಗುತ್ತೆ.
ಹೌದು ಹೌದು, ಖಂಡಿತ ಮಾಡಿದ್ರೇ ನಾವು ಆ ಜನಗಳಿಗೆ, ಅದ ಜನ ಅಂದರೆ ಕೇಳೋನು, ಯಾರೋ ಒಬ್ಬ ಕೇಳೋನಿ. ಈಗ ನಮಗೇ ಆಗಲಿ, ಈಗ ನೀವು ಬೆಳಗ್ಗೆ ಒಂದು ಆಟೋ ರಿಕ್ಷಾದಲ್ಲಿ ಹೋಗ್ತಾ ಇದ್ದೀರಾ ಅಥವಾ ಒಂದು ಕಾರಲ್ಲಿ ಇದ್ದೀರಾ ಅಂತ ಇಟ್ಕೊಳ್ಳಿ. ನೀವು ಹೋಗುವಾಗ ನಿಮ್ಗೆ ಯಾರೋ ಹಾಯ್ ಅಂತ ಜೋರಾಗಿ ಕಿರ್ಚ್ಕೊಂಡ್ರು ಅಂದರೆ ನಿಮಗೆ ನಿಮಗೆ ನೀವು ಕೂಡ ಕಿರ್ಚಲಾರ್ರಿ ಆ ಸಂದರ್ಭದಲ್ಲಿ. ಮಾತಾಡುವಾಗ ಮೆಲ್ಲಗೆ ಮಾತಾಡ್ತೀರಿ, ಯಾಕೆಂದರೆ ಸುತ್ತ ಒಂದು ಒಂದು ಪ್ರಶಾಂತ ವಾತಾವರಣ ಇದೆ, ಅಲ್ಲಿ ಸೂರ್ಯೋದಯ ಆಗ್ತಾ ಇದೆ ಅಂತ ಅಂದಾಗ ನೀವು ಕಿರ್ಚಲ್ಲ. ಇನ್ಯಾವುದೋ ಮಧ್ಯಾಹ್ನನೋ ಮಾರ್ಕೆಟಲ್ಲೋ ಇದ್ದೀರಾ, ಗಲಾಟೆ ಇದೆ, ಗದ್ದಲ ಇದೆ ಅಂದರೆ ಕಿರ್ಚ್ತೀರಾ. ಜೋರಾಗಿ ಮಾತಾಡಬೇಕಾಗುತ್ತೆ. ಕಿರ್ಚೋದು ಇನ್ the sense ಒಂದು ಸ್ವಲ್ಪ ನಮ್ಮ ದನಿ ಎತ್ತರಿಸ್ಬೇಕಾಗತ್ತೆ. ಹಾಗೆ ಆ ಪ್ರಶಾಂತ ವಾತಾವರಣಕ್ಕೆ ಹೇಗೆ ನಾವು ಟೋನ್ ಡೌನ್ ಅಂತಾರೆ, ಹಾಗೆ ಒಂದು ಒಂದು ನಾರ್ಮಲ್ ನಾನು ನನ್ನೊಳಗೆ ಮಾತಾಡುವಾಗ ಬೆಳಗ್ಗೆ ಈಗ ನಾನು ಪ್ರಾರ್ಥನೆ ಸಲ್ಲಿಸಿದ ಹಾಗೆ ನನ್ನ ಮಾತಿರಬೇಕು ಬೆಳಿಗ್ಗೆ. ಮಧ್ಯಾಹ್ನ ಒಂದು ಸ್ವಲ್ಪ ಸಂಭಾಷಣಾ ರೂಪದಲ್ಲಿ ಒಂಚೂರು ಜೋರಾಗಿ ಹಾಯಾಗಿ ನಗ್ತಾ ನಗ್ತಾ ಊಟ ಆಯ್ತಾ, ತಿಂಡಿ ಆಯ್ತಾ, ಏನು ಸಮಾಚಾರ ಅಂತ ಮಾತಾಡ್ಬೋದು.
ಲೌಡ್ ಇರ್ತದೆ.
ರಾತ್ರಿ ಇನ್ನೂ ಇನ್ನೂ ಖುಷಿಯಾಗಿರ್ಬೋದು. ಕೆಲಸ ಮುಗಿಸಿ ಮನೆಗೆ ಬಂದಿದ್ದೀರಿ, ನೀವು ಹಾಯಾಗಿದ್ದೀರಿ, ಏನೋ ಮಕ್ಕಳು ಮರಿ ಎಲ್ಲ ಒಟ್ಟಿಗೆ ಮಾತಾಡ್ತಿರ್ಬೋದು, ಟಿ ವಿ ನೋಡ್ತಿರ್ಬೋದು. ಆಗ ನನ್ನ ಮಾತು ಇನ್ನೂ ಒಂದು ಸ್ವಲ್ಪ ಜೋಶಾಗ್ಬೋದು, ಇನ್ನೂ ಒಂದು ಯಾವುದೋ ಒಂದು ಬ್ಯಾಂಗ್ ಹಾಡು ಹಾಕ್ಬೋದು, ಖುಷಿಯಾಗಿ ಮಾತಾಡ್ಬೋದು. ಬೆಳಗ್ಗೆ ಬೆಳಗ್ಗೆ ನಾನು ಯಾವುದೋ ಒಂದು ಜೋರು ಕುಣಿತದ ಹಾಡು ಹಾಕಿದ್ರೆ ಬಹುಶಃ ಕನೆಕ್ಟ್ ಆಗಲಿಕ್ಕಿಲ್ಲ ಅದು ಅಂತ ಆ ಒಂದು ಜನರಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ನಾವು ಮಾತಾಡ್ತಾ ಹೋದರೆ ಚೆನ್ನಾಗಿರುತ್ತೆ ಅಂತ.
ಈ ಸೂಕ್ಷ್ಮಗಳಿತ್ತಲ್ಲ ನಾನೀಗ ಹೇಳ್ತಾ ಇರೋದು, ಇದನ್ನು ಇದಕ್ಕಾಗಿ ಒಂದು ಅನುಭವದ ಹಿನ್ನೆಲೆ ಒಳಗೆ ಇವಾಲ್ವ್ ಆಗ್ತಾ ಹೋಗೋದು ಒಂದು, ಅದಲ್ಲದೆ ಮತ್ತೆ ಬೇರೆ ಥರದ ತಯಾರಿ ಅಂದರೆ ಓದು ಬೇರೆ ಬೇರೆ ಬೇಕಾಗತ್ತಲ್ವ?
ಹೌದು. ಹ್ಞೂ ಹೌದು ಹೌದು, ಅನುಭವದ ಹಿನ್ನೆಲೆ ಒಂದು. ಬಹುಶಃ ಕೇಳಬೇಕು. ಅಕಸ್ಮಾತ್ ಈಗ ಆಕಾಶವಾಣಿಗೆ ಬರಬೇಕು ಅಂತ ಯಾರು ಅಂದ್ಕೊಂಡ್ರೆ, ಅಥವಾ ಈಗ ಹೇಳ್ತಾರಲ್ಲ, ನೀವು ಒಬ್ಬರು ಮೊದಲು ನೀನು ಬರಿಬೇಕು ಅಂದರೆ ಮೊದಲು ನೀನು ಓದುಗ ಆಗಬೇಕು, ಮೊದಲು ನಾವು ಒಬ್ಬ ಆ್ಯಕ್ಟರ್ ಆಗಬೇಕು ಅಂದರೆ ನೀನು ಗಮನಿಸಬೇಕು, ಈ ಥರ ಎಲ್ಲ ಹೇಳ್ತಾರಲ್ಲ, ಹಾಗೆ ನಾವು ಏನೂ ಮಾಡಬೇಕಾಗಿಲ್ಲ. ನಾವು ನಮ್ಮ ಸುತ್ತಮುತ್ತಲ ಜಗತ್ತಿನ ಜೊತೆಗೆ ನಾವು ಇದ್ದರೆ ಸಾಕು,
ಅದು ಧ್ವನಿಯ ಜಗತ್ತಿನ ಜೊತೆಗೆ ಇರಬೇಕು.
ಇರಬೇಕು. ಹೌದು
ಯಾಕಂದರೆ ಧ್ವನಿಯ ಲೋಕವೇ ಒಂದು ಭಿನ್ನವಾದ ಲೋಕ ಅದು ಆ್ಯಕ್ಚುಲಿ.
ಹೌದು ಹೌದು ಆ ಧ್ವನಿಯ ಜೊತೆಗಿರಬೇಕು. ಅದೊಂದು ಭಾವ ನನಗನ್ಸೋದು. ನಿಮ್ಮೊಳಗಡೆ ನಾನು ಯಾವಾಗಲೂ ನನ್ನ ಟ್ಯಾಗ್ಲೈನ್ ಇದೆ, ನಿಮ್ಮದೇ ಧ್ವನಿ ಬಿ ಕೆ ಸುಮತಿ ಅಂತ ನಾನು ಹೇಳಿ ನಮಸ್ಕಾರ ಅಂತ ಹೇಳ್ತೀನಿ.
ಹ್ಮ್
ನಿಮ್ಮದೇ ಧ್ವನಿ ಅಂದರೆ ನಾನು ನಿಮ್ಮೊಳಗೆ ಬರಬೇಕು, ನಿಮ್ಮೊಳ ನಿಮ್ಮ ನಿಮ್ಮ ಧ್ವನಿ ನಾನಾಗಬೇಕು.
ಹ್ಮ್
ಆಕಾಶವಾಣಿಯ ಇಂಟೆನ್ಷನ್ನು ಅದೇನೆ, ಬಹುಜನ ಹಿತಾಯ ಬಹುಜನ ಸುಖಾಯ.
ಹ್ಮ್
ಹಾಗೆ ಆ ಭಾವ, ನನ್ನಲ್ಲಿರೋ ಭಾವ ನಿಮ್ಮಲ್ಲೂ ಮೂಡಬೇಕಾದ್ರೆ ನಾನು ಅದನ್ನು ಅನುಭವಿಸಿ ನಿಮಗದನ್ನು ತಲುಪಿಸ್ಬೇಕು. ಬೆಳಗ್ಗೆ ನಾನೇನು, ಈಗ ನಮ್ಮ ಶ್ರೋತೃಗಳು ನನಗೊಂಚೂರು ನೆಗಡಿ ಆಗಿದ್ರೆ ಆಯಿತಾ, ಅಥವಾ ಏನಾದರೂ ಸ್ವಲ್ಪ ಏನಾದರೂ ವಾಯ್ಸಲ್ಲಿ ವ್ಯತ್ಯಾಸ ಆದರೆ ಯಾಕೆ ಮೇಡಮ್ ಇವತ್ತು ಡಲ್ ಆಗಿದ್ದೀರಾ ಅಂತ ಮೆಸೇಜ್ ಹಾಕ್ತಾರೆ.
ವ್ಯತ್ಯಾಸ. ಹ್ಮ್ ಅದನ್ನು ಗಮನಿಸ್ತಾರೆ.
ಯಾಕೆ ಗಮನಿಸ್ತಾರೆ ಅಂದರೆ they understand. So ಅದು ಅಷ್ಟರ ಮಟ್ಟಿಗೆ ಕನೆಕ್ಟ್ ಆಗುತ್ತೆ ಅಂತ. ಖಂಡಿತ ಧ್ವನಿಯ ಲೋಕ ಬೇರೆ, ನೀವು ಹೇಳಿದ ಹಾಗೆ.
ಬಟ್ ನನಗೆ ಈ ಧ್ವನಿಯ ಜೊತೆಗಿನ ಒಡನಾಟ ಮಾಡ್ತಾ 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 ಇದರ ನಂತರ ಹಂತಗಳಿಗೆ ಸೂಕ್ಷ್ಮ ಆಗ್ತಾ ಆಗ್ತಾ ಹೋಗ್ತೀವಲ್ಲ, ಯಾವುದೇ ಒಂದು ಕೇಳ್ತಾ ಕೇಳ್ತಾನೆ ಸೆನ್ಸಿಬಿಲಿಟಿ ತೀವ್ರತೆಗೊಳ್ತಾ ಗೊಳ್ತಾ ಸೂಕ್ಷ್ಮ ಆಗ್ತಾ ಹೋಗ್ತದೆ.
ಹೌದು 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 ಹೌದು
ಹೀಗೆ ಸೂಕ್ಷ್ಮಗೊಳ್ಳುತ್ತಾ ಹೋಗುವ ಈ ಲೋಕದ ಚಲನೆ ಶಾಸ್ತ್ರೀಯ ಸಂಗೀತನ ಅದು ಹಂಗೇನಿರ್ಲಿಕ್ಕೆ ಹೇಳಲಿಕ್ಕಾಗಲ್ಲ.
ಹ್ಞೂ ಹ್ಞೂ ಅಂದರೆ ಏನು ಅಂತ, ಅಂದರೆ ಫೈನಲ್ ಏನು ಅಂತ ಕೇಳ್ತೀರಿ.
ಹಾಂ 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 ಇದು ಆತ್ಯಂತಿಕವಾಗಿ ನಾವು ತಲುಪಬಹುದಾದ ಜಾಗ,
ಫೈನಲ್ ಹ್ಞೂ ಅಂದರೆ ಆ ಬೆಳವಣಿಗೆ ಹೇಗೆ ಆಗತ್ತೆ ಮತ್ತು ಎಲ್ಲಿಗೆ ಹೋಗ್ಬೋದು ಅಂತ ಅದು ಗುರಿ.
ಅದರ ಒಂದು ಗುರಿ ಏನು ಅಂತ.
ಆ ಧ್ವನಿಯ ಲೋಕದ
ಈಗ ಆಧ್ಯಾತ್ಮಿಕ ಲೋಕದ ಲೆಕ್ಕದಲ್ಲಿ ಹೇಳೋದಾದ್ರೆ, ನಾನು ಆಧ್ಯಾತ್ಮದ ಪರಿಭಾಷೆಯಲ್ಲಿ ಹೇಳಲಿಕ್ಕಾದ್ರೆ ಒಂದು ಮೋಕ್ಷ ಅಂತ ಅನ್ನೋದಾದರೆ, ಈ ಹುಡುಕಾಟ ಇದೆಯಲ್ಲ, ಈ ಲೋಕದ ಹುಡುಕಾಟ ಹುಡುಕಾಟದ ಅದರ ಚಲನೆಯ ಸ್ವರೂಪ,
ಹಾಂ ಹೌದು, ಧ್ವನಿಯ ಲೋಕದ ಹುಡುಕಾಟ ಎಲ್ಲಿಗೆ ಹೋಗುತ್ತೆ? ಮೌ ಮೌನಕ್ಕೇನೆ. ನೀವು ಎಲ್ಲಿ ಏನೇ ಹೋದರೂ ಅದು ಹೋಗೋದು ಮೌನಕ್ಕೇನೆ.
Because it started from ಸ ಅಲ್ಲಿಂದಾನೆ ಅಲ್ವಾ ಅದು.
ಹೌದು, ಅಲ್ಲ ಅದು ಮೌನದಿಂದ ಆರಂಭ ಆಗತ್ತೆ, ಮಾತು ಹುಟ್ಟುತ್ತೆ.
ಹ್ಮ್
ಮಾತು ಹುಟ್ಟಿ ಕ್ರಮೇಣ ನಾವೆಷ್ಟು ಕಡಿಮೆ ಮಾತಾಡ್ ಮಾತಾಡ್ತಾ ಆಡ್ತಾ ಆಡ್ತಾ ಮಾತಿನ ಲೋಕದಲ್ಲಿರುವ ಎಲ್ಲರಿಗೂ ಗೊತ್ತಾಗತ್ತೆ.
ಹ್ಮ್
ಆ ಮಾತು ಇವಾಗಂತೂ ನಮ್ಮ ಮಾಧ್ಯಮಗಳು, ಸಾಮಾಜಿಕ ಜಾಲತಾಣಗಳು ತುಂಬ ಮಾತಾಡಿ ಆಡಿ ಆ ನಂಗೊಂದು ಸ್ವಲ್ಪ ಸೈಲೆನ್ಸ್ ಬೇಕಪ್ಪ ಅಂತ ಬಯಸುವ ಕಾಲ ಈಗ ಬಂದಿದೆ ಅಂತ ನಾನು ಅಂದ್ಕೊಳ್ತೀನಿ.
ತುಂಬ ವಾಚಾಳಿ ಆಗಿಬಿಟ್ಟಿವೆ.
ಆ ಆ ಥರ ನೋಡಿದ್ರೆ ಮಾತು ಒಂದು ಸೆಂಟೆನ್ಸ್ನಲ್ಲಿ ನಾವು ಹೇಳಿ ಏನು ಹೇಳಬೇಕು ಅದನ್ನು ಎಷ್ಟು ಕಡಿಮೆ ಹೇಳಿ ಹೇಗೆ ನಾವು ಕ್ಲೋಸ್ ಮಾಡ್ತೀವೋ, ನಾವು ಆ ರೀಚ್ ಎಲ್ಲಿಗೆ ರೀಚ್ ಆಗ್ತೀವಿ ಅಂದರೆ ನಮಸ್ಕಾರ ಹೇಳೋಷ್ಟೊತ್ತಿಗೆ ಒಂದು ಶಾಂತಿ, ಒಂದು ಮೌನ ನಮಗೆ ಬರಬೇಕು. ರೀಚ್ ಆಗೋದು ಮೌನಕ್ಕೇನೆ.